ಬಂದ್ಬಿಟ್ಟು ಮಟನ್ ಮಟನ್ ಅಂತ ನೆನಪಿಸ್ತಿದ್ದೀವ. ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಅಯೋಗ್ಯ ಬಹುಶಃ ಶತದಿನೋತ್ಸವ ಆಚರಿಸಿದಂತಹ ಅದ್ಭುತವಾದಂತಹ ಚಿತ್ರ ಒಂದು. ಜೊತೆಗೆ ಇದುವರೆಗೂ ಕಿರುತೆರೆನಲ್ಲಿ ಪ್ರಸಾರ ಆಗಿರುವಂತ ಅತಿ ಹೆಚ್ಚು ಬಾರಿ ಪ್ರಸಾರ ಆಗಿರುವಂತ ಸಿನಿಮಾ ಅಯೋಗ್ಯ ಅಂತ ಹೇಳಕ್ಕೆ ಒಂದು ಹೆಮ್ಮೆ. ಆ ಸಿನಿಮಾದಲ್ಲಿ ನಾನು ಇದ್ದೀನಿ ಅನ್ನೋದು ಒಂದು ಖುಷಿ ನನಗೆ. ಇನ್ನೊಂದೇನು ಹೇಳಬೇಕು ಅಂತಂದ್ರೆ, ಅಯೋಗ್ಯ ನನ್ನ ಮೊದಲನೇ ಸಿನಿಮಾ ಅಂತ ಹೇಳ್ಬೋದು ನಾನು. ಅಷ್ಟು ಒಂದು ಆ ಪಾತ್ರ, ಮಟನ್ ಅನ್ನೋ ಪಾತ್ರ ಒಂದು ಜನಪ್ರಿಯತೆನ ತಂದುಕೊಡ್ತು. ಮತ್ತೆ ಅಯೋಗ್ಯ 2 ಸ್ಟಾರ್ಟ್ ಆಗ್ತಾ ಇದೆ. ಗೆಳೆಯ ಹೇಳಿದ ತಕ್ಷಣ ಖುಷಿ ಆಯ್ತು ಫಸ್ಟ್ ಆಫ್ ಆಲ್. ಆಮೇಲೆ ಕತೆ ಕೇಳಿದಾಗ ಮತ್ತೆ ಮಾಸ್ತಿ ಸರ್ ಬರೆದಿರೋ ಕೆಲವೊಂದು ಡೈಲಾಗ್ಗಳನ್ನು ಕೇಳಿದಾಗ ಬಹಳ ಖುಷಿಯಾಗಿದೆ. ಇದಂತೂ ಏನು ಅಯೋಗ್ಯ ಸಿನಿಮಾ ನಿಮ್ಮನ್ನ ಮನರಂಜಿಸ್ತು, ಎಷ್ಟು ಕಿಕ್ಕಿರಿದು ಥಿಯೇಟರ್ಗಳು ತುಂಬ್ತಾ ಇತ್ತು. ಆದ್ರೆ ಡಬ್ಬಲ್, ಯಾಕಂದ್ರೆ ಒಂದು ಸೀಕ್ವೆಲ್ ಬರ್ತಾ ಇದೆ, ಪಾರ್ಟ್ 2 ಅಂತಂದಾಗ ಅದ್ರಲ್ಲಿರುವಂತ ಒಂದು ವಿಷಯಗಳು ಕೂಡ ಡಬಲ್ ಆಗ್ಬೇಕು. ಅದೆಲ್ಲ ಡಬಲ್ ಖಂಡಿತ ಆಗುತ್ತೆ. ಇನ್ನುವೇ ನಮ್ಮ ಸುಂದ್ರಣ್ಣ ಬೆನ್ನಿಗೆ ಹೊಡೆದಿರೋದು, ಆ ಸೀನಲ್ಲಿ ಹೊಡೆದಿರೋದು ಇನ್ನೂ ನೋವಾಗಿಲ್ಲ. ಇದರಲ್ಲಿ ಹಿಂಗೆ ಹೆಚ್ಚು ಬಿಸಾಕ್ತಾರೋ ಗೊತ್ತಿಲ್ಲ ಅಣ್ಣ. ಮತ್ತೆ ಪ್ರೀತಿಯಿಂದ ಒಂದು ಧನ್ಯವಾದ ಹೇಳಬೇಕು ಅಂತಂದ್ರೆ ಅದು ನಮ್ಮ ಮುನೇಗೌಡರು ಸರ್ಗೆ. ಸೊ ಎರಡನೇ ಸಿನಿಮಾ, ಸೊ ಒಂದು ಒಳ್ಳೆ ಸಿನಿಮಾಗೆ ಬಂಡವಾಳನ ಹೂಡ್ತಿದ್ದಾರೆ. ಗಣೇಶನ ಆಶೀರ್ವಾದ, ಕನ್ನಡಿಗರ ಪ್ರೀತಿ, ಅವರ ಆಶೀರ್ವಾದ ಎಲ್ಲ ಇದ್ದು ಇನ್ನು ನೂರಾರು ಸಿನಿಮಾಗಳನ್ನ ಮಾಡುವಷ್ಟು ದುಡಿಮೆನ ಈ ಅಯೋಗ್ಯ 2 ಮಾಡಿಕೊಡ್ಲಿ ಅಂತ ಬೇಡ್ಕೊಂತೀನಿ. ಇನ್ನೇನು ನಾಳೆಯಿಂದ ನಾಡಿದ್ರಿಂದನೇ ಸಿನಿಮಾ ಶೂಟಿಂಗ್ ಶುರು ಆಗ್ತಾ ಇದೆ. ಸದ್ಯದಲ್ಲೇ ರಿಲೀಸ್ಗೂ ಪ್ಲಾನ್ ಮಾಡಿದ್ರೆ ಒಂದು 8-9 ತಿಂಗಳೊಳಗಡೆ ರಿಲೀಸ್ ಮಾಡೋಣ ಅಂತ ನಾನು ಕಾಯ್ತಾ ಇದ್ದೀನಿ. ಶೂಟಿಂಗ್ ಹೋಗೋಕ್ಕೆ ಫಸ್ಟು, ಆಮೇಲೆ ರಿಲೀಸ್ ಆಗಿ ನಾನು ಸಿನಿಮಾ ನೋಡೋಕೆ ಕಾಯ್ತಾ ಇದ್ದೀನಿ. So once again Satish sir, Rachita Rao madam, ಎಲ್ಲರ ಜೊತೆನೂ ನಾನು ಆ್ಯಕ್ಟ್ ಮಾಡೋದಂತೂ. ಇನ್ನೊಂದು ಮಂಜು ಇವಾಗ ಜಾಯ್ನ್ ಆಗಿದ್ದಾರೆ. ಮಂಜು ಅವರು ನಾವು ಮೊದಲನೇ ಸಿನಿಮಾ ಮಾಡಿದ್ದು ಕೂಡ ಬ್ರಹ್ಮಚಾರಿ ಸಿನಿಮಾ, ಅದು ಸತೀಶ್ ಸರ್ ಸಿನಿಮಾನೇ. ಸೊ ಎಲ್ಲರೂ ಮತ್ತೆ ಒಂದಾಗಿದ್ದೀವಿ. ಸೊ ಈ ಸಿನಿಮಾ ಅದ್ಭುತವಾಗಿ ಆಗತ್ತೆ, ನಿರೀಕ್ಷೆಗೂ ಮೀರಿದಂತಹ ಒಂದು ಯಶಸ್ಸನ್ನ ಕಾಣುತ್ತೆ ಅನ್ನೋ ನಂಬಿಕೆ ನನಗಿದೆ. ಸೊ ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಕೂಡ ಆಲ್ the best ಹೇಳ್ತೀನಿ. Thank you.
ಅಯೋಗ್ಯ ಮೊದಲು ಬರೆದಿದ್ದೆ, ನಂತರ ಮಹೇಶ್ ಅವ್ರದ್ದು ಅಯೋಗ್ಯ 2. ಖುಷಿಯಾಗೋ ವಿಚಾರ ಏನು ಅಂದರೆ, ಯಾವ ಸಿನಿಮಾ ಗೆಲುವು ಸೋಲು ನಮ್ಮ ಕೈಲಿ ಇಲ್ಲದೆ ಇದ್ರೂ ಪ್ರಯತ್ನ ತುಂಬ ಚೆನ್ನಾಗಿರುತ್ತೆ. ಸೊ ಅದೇ ಟೀಮ್ನ ಒಂದಷ್ಟು ವರ್ಷಗಳ ಬಳಿಕನೂ ತಿರ್ಗಾ ಅದೇ ಟೀಮ್ ಸೇರಿ ಇನ್ನೊಂದು ಸಿನಿಮಾ ಮಾಡೋಣ ಅನ್ನೋದು, ಆ ಒಂದು ಎಲ್ರಿಗೂ ಒಂದು ಒಳ್ಳೆ ಸಿನಿಮಾ ಕೆಲಸ ಮಾಡೋಣ ಅನ್ನೋ ಒಂದು ಇದಿದೆಯಲ್ಲ ಉಮೇದಿ, ಅದು ತುಂಬ ಇಷ್ಟ ಆಯಿತು. ಮತ್ತು ಈ ಚಿತ್ರಕ್ಕೆ ಇವತ್ತು ಆವಾಗ ನಾವು ಹಂಸಲೇಖ ರವಿ ಸರ್ ಹಾಡುಗಳು ಅಂದಾಗ ಪ್ರತಿಯೊಂದು ಹಳ್ಳಿಯ ಮೂಲ್ಮೂಲೆ, ಅಂದರೆ ರಾಜ್ಯದ ಮೂಲ್ಮೂಲೆಯ ಹಳ್ಳಿಗಳು ಹೆಂಚಿನ ಮನೆಯಲ್ಲಿ ಕೂಡ ಕೇಳುವಂಥದ್ದು. ಅಂಥ ಒಂದು ಪ್ರಯತ್ನ ಅಯೋಗ್ಯ ಸಿನಿಮಾದಲ್ಲಾಗಿತ್ತು. ನಮ್ಮ ಚೇತನ್ ಅವ್ರು ಬರೆದ ಹಾಡು ಮತ್ತು ನಂದು ಚೇತನ್ ಅವ್ರ ಕಾಂಬಿನೇಷನ್ ಸ್ವಲ್ಪ ಚೆನ್ನಾಗಿರುತ್ತೆ. ಈಗ ಹಿಂದೆ ಕಾಟೇರ ಬರೆದಾಗ್ಲೂ ಅವ್ರ ಸಾಹಿತ್ಯ, ನನ್ನ ಸಂಭಾಷಣೆ ಇತ್ತು. ಈ ಥರ ತುಂಬ ಕೆಲಸ ಮಾಡಿದ್ದೀವಿ. ಮತ್ತು ಸತೀಶ್ ಸರ್ ಅವರಲ್ಲೊಂದು ಕಾಮನ್ ಮ್ಯಾನ್ ಕಾಣ್ತಾರೆ. ಅಂದರೆ ಪ್ರತಿಭೆ ಅಷ್ಟು ಚೆನ್ನಾಗಿ ಯಾವುದನ್ನು ಮೇಲ್ ಹಾಕ್ಕೊಳಲ್ಲ, ಆ ಕ್ಯಾರೆಕ್ಟರ್ನ ನೀಟಾಗಿ ಕನ್ವೆ ಮಾಡೋದು. ಮತ್ತು ಅವ್ರು ಕರೆಕ್ಟಾಗಿ ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು, ಸೊ ಅವರಿಬ್ಬರು ಪೇರೆ ಇವತ್ತು ಪ್ರತಿ ಮನೆಯಲ್ಲೂ ಹಿಂಗಿರ್ಬೇಕು ಜೋಡಿ ಅನ್ನೋ ಒಂದು ಉದಾಹರಣೆ ಆಗಿತ್ತು. ಸೊ ಸಂಗೀತ ಅಂತ ಬಂದಾಗ ಅರ್ಜುನ್ ಜನ್ಯ ಸಾರು, ಎಲ್ಲ ಟೀಮ್ ಅಷ್ಟು ಚೆನ್ನಾಗಿ ಕೆಲಸ ಮಾಡೋದು. ನಮ್ಮ ಸುರೇಶ್ ಆರ್ಮುಗಮ್ ಅವರು ಎಡಿಟಿಂಗ್, ಸೊ ಎಲ್ಲ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಡೈಲಾಗ್ಸ್ ವಿಚಾರಕ್ಕೆ ಬಂದಾಗ ತುಂಬ ಚೆನ್ನಾಗಿ ನನಗೂ ಒಳ್ಳೊಳ್ಳೆ ಸೀನ್ಸು, ಒಳ್ಳೆ ಕತೆ ಸಿಕ್ಕಿದೆ. ಅಂದರೆ ಮಂಡ್ಯದವರು ಅಂತ ಹೇಳಿದ ತಕ್ಷಣ ಪ್ರೀತಿನೇ ಆಗಲಿ ದ್ವೇಷನೇ ಆಗಲಿ, ನೀವು ಚಿಟಿಕೆ ಅಷ್ಟು ಕೊಟ್ಟರೆ ನಾವು ಚೀಲದಷ್ಟು ವಾಪಸ್ ಕೊಡ್ತೀವಿ ಅನ್ನೋ ಥರದ್ದು ಡೈಲಾಗ್ಸ್ ಇರುತ್ತೆ. ಒಂದು ವಿಜುವಲ್ ಪಾಯಿಂಟ್ಸು ತುಂಬ ಚೆನ್ನಾಗಿರುತ್ತೆ. ಮತ್ತು Entertainment ಅಂತ ಬಂದಾಗ ಥಿಯೇಟ್ರ್ ಆ್ಯಂಬಿಯನ್ಸ್ ಕಟ್ಕೊಡ್ಬೇಕು, ಅದನ್ನು ಮಹೇಶ್ ಅವರು ಪ್ರತಿ ಸತಿ ಹೇಳ್ತಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ತುಂಬ ಪ್ರೂವ್ ಆಗಿರುವಂಥ ಅಯೋಗ್ಯನ ಈಗ ಮತ್ತೆ ಭಯ ಮತ್ತು ಭರವಸೆ ಎರಡು ಜಾಸ್ತಿ ಇದೆ, ಅದು ಕರೆಕ್ಟಾಗಿ ಕೆಲಸ ಆಗುತ್ತೆ. Thank you so much ಇಡೀ ತಂಡಕ್ಕೆ.
ನಾವು ಚಿತ್ರರಂಗದಲ್ಲಿ ಒಂದು ನಿರ್ಮಾಪಕನ ಅನ್ನದಾತ ಅಂತ ಕರಿತೀವಿ, ಹಾಗೆ ಒಬ್ಬ ನಿರ್ದೇಶಕನ ಗುರು ಅಂತ ಕರಿತೀವಿ. ವಯಸ್ಸಲ್ಲಿ ಸಣ್ಣವನಾದರೂ ಕೂಡ ಮಹೇಶ ನನಗೆ ಗುರು ಈ ಸಿನಿಮಾದಲ್ಲಿ. ಮತ್ತೆ ಇವತ್ತು ಅಯೋಗ್ಯ ಅಂತ ಟೈಟ್ಲ್ ಇದೆಯಲ್ಲ, ಬಹಳ ಒಂದು ರೀತಿಯಾದ ವಿಭಿನ್ನವಾದ ಟೈಟ್ಲ್ ಕನ್ನಡ ಚಿತ್ರರಂಗಕ್ಕೆ. ಯಾಕೆಂದ್ರೆ ನಮ್ಗೆ ಆರೋಗ್ಯ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದ್ರೆ ನಾವು ಗ್ರಾಮೀಣ ಪ್ರದೇಶಕ್ಕೆ ಹೋಗಬೇಕು. ಇವತ್ತು ಸಿಟಿನಲ್ಲಿ ಏನಾಗಿದೆ, ಇದು ಕಂಪ್ಲೀಟ್ ಕಲುಷಿತವಾದ ನೀರು, ಕಲುಷಿತವಾದ ಗಾಳಿ. ಹಾಗಾಗಿ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಅಯೋಗ್ಯ ಎರಡನೇ ಸಿನಿಮಾ ನೋಡ್ಲೇಬೇಕಾಗತ್ತೆ. ಹಾಗಾಗಿ ನಾವು ಮತ್ತೆ ಮಂಡ್ಯಕ್ಕೆ ಹೋಗ್ಲೇಬೇಕಾಗತ್ತೆ. ಅದನ್ನ ನೋಡ್ಬೇಕು ಅಂತಂದ್ರೆ ಅದ್ಭುತವಾದ ಎರಡು ಜೋಡಿಗಳನ್ನ ನೋಡ್ಬೇಕಾಗತ್ತೆ. ಅದಕ್ಕೆ ನಾನು ನನ್ನ ಗುರುಗಳಾದಂಥ ಬಿ ವಿ ಕಾರಂತರು ಏನೊಂದು ಪ್ರಾರಂಭ ಮಾಡಿದ್ರು, ಒಂದು ನೀನಾಸಂ ಅನ್ನೋದು ಮೊದಲೇ ಪ್ರಾರಂಭ ಆಗಿತ್ತು. ಅಲ್ಲಿ ಕಲೆಯನ್ನ ಕಲಿತು ಬಂದಂತ ನನ್ನ ಗೆಳೆಯ ನೀನಾಸಂ ಸತೀಶ್ ಈ ಚಿತ್ರದ ನಾಯಕ. ಹಾಗೆ ನಾನು ಬಹಳ ಮೆಚ್ಚುವಂತ ಹಾಗೂ ಅತ್ಯಂತ ಬುದ್ಧಿವಂತ ಒಂದು ಹೀರೋಯಿನ್ ಅಂತಂದ್ರೆ ಅದು ರಚಿತಾ ರಾಮ್. ಯಾಕೆಂದ್ರೆ ಇಬ್ಬರು ಜೋಡಿ ನೋಡ್ತಾ ಇದ್ದಾಗ ನಂಗೆ ಅನ್ಸೋದು, ನನ್ಗೆ ಈ ಸಿನಿಮಾ ಮಾಡುವಾಗ ಅವಾಗ ಕೋವಿಡ್ ಇರಲಿಲ್ಲ. ಈ ಕೋವಿಡ್ಗೆ ಮುಂಚೆ ಈ ಸಿನಿಮಾ ಆಗುತ್ತೆ. ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡ್ಬೇಕು ಅಂತ ಹೇಳಿದಾಗ ಬೇಕಾದಷ್ಟು ಆಯ್ಕೆಗಳಿದ್ದಾರೆ, ಬೇಕಾದಷ್ಟು ನಟರುಗಳಿದ್ದಾರೆ. ನನಗೆ ಅಂತ ಒಂದು ಸ್ಥಾನವನ್ನ ಮಾಡಿಕೊಟ್ಟಂತ ಅವತ್ತಿನ ಆ ನಿರ್ಮಾಪಕ ಚಂದ್ರಶೇಖರ್ ಅವ್ರನ್ನ ಇವತ್ತು ನಾನು ನೆನೆಸ್ಕೋತೀನಿ. ಹಾಗೇನೆ ಈ ಚಿತ್ರದಲ್ಲಿ ಕೇವಲ ಬರೀ ಕಲಾವಿದರು ಇದ್ರೆ ಸಾಲದು, ಅಂತ ಉತ್ತಮವಾದ ತಂತ್ರಜ್ಞರು ಇರ್ಬೇಕಾಗತ್ತೆ. ಅದರ ಆಯ್ಕೆ ಕೂಡ ಮಾಡಿದರೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಅವತ್ತಿನ ಸಂಗೀತ, ಅರ್ಜುನ್ ಜನ್ಯ ಸಂಗೀತ ಆಗಿರ್ಬೋದು, ಅಥವಾ ಫೋಟೋಗ್ರಫಿ ಕ್ಯಾಮ್ರಾಮನ್ ಮರ್ತಿದ್ದೀನಿ. ಹಾಗೆ ನನ್ನ ಗೆಳೆಯರಾದಂಥ ಅನೇಕ ಜನ ಇಲ್ಲಿ ಕೂತಿದ್ದಾರೆ. ಅದು KR ಪೇಟೆಗೆ ಬೆನ್ ತಟ್ಟಿದ್ದೀನಪ್ಪ, ಬೆನ್ ಮೇಲೆ ಹೊಡೆದಿಲ್ಲ, ಚೆನ್ನಾಗಿ ಇನ್ನೂ ಚೆನ್ನಾಗಿ ಮೇಲೆ ಬರ್ತೀಯ. ಹಾಗೆ ನಮ್ಮ ಭರ್ಜರಿ ಚೇತನ್ ಅವರು ಕೂಡ ಬಹಳ ನನ್ನ ಅಚ್ಚುಮೆಚ್ಚಿನ ನಿರ್ದೇಶಕರು. ಹಾಗೆ ಇಲ್ಲಿ ನನ್ನ ಗೆಳೆಯ ಕೂತಿದ್ದಾನೆ, ಏನ್ ಹೇಳೋದು ನಾಣಿ ಬಗ್ಗೆ, ಅದ್ಭುತವಾದ ಕಲಾವಿದ. ಹಾಗೆ ಅರುಣ ನನ್ನ ಜೊತೆ 2-3 ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಬಹಳ ನಾನು ಮೆಚ್ಕೊಂಡಿದ್ದು ಈ ಸಿನಿಮಾದಲ್ಲಿ ಅವರ ಪಾತ್ರ. ಹಾಗೂ ಲಿಫ್ಟ್ ಮ್ಯಾನ್ ಅಂತ ನಾನು 200ನೇ ಚಿತ್ರ ಮಾಡ್ಬೇಕಾದ್ರೆ ನಾನು ಆಯ್ಕೆ ಮಾಡ್ಕೊಂಡಿದ್ದ ನಟಿ ಅದು ಅರುಣಾ ಬಾಲರಾಜ್. ಯಾಕೆಂದ್ರೆ ಆಕೆಗೆ ಅದ್ಭುತವಾದ ಒಂದು ಅಭಿನಯ ಕಲೆ ಇದೆ. ಹಾಗಾಗಿ ಅವರು ಕೂಡ ಈ ಚಿತ್ರದಲ್ಲಿ ಮತ್ತೆ ಮರುಪ್ರವೇಶ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಪಾವಗಡ ಮಂಜು, ನಾನು ಅವ್ರನ್ನ ನೀವು ಇದ್ರಲ್ಲಿ ಮಾಡಿದ್ರ ಇದು ಬಿಗ್ ಬಾಸ್, ಹೌದು, ಅವರು ಇವಾಗ ಅವರೇ ಬಿಗ್ ಬಾಸ್ ಈಗ ನಮ್ಗೆಲ್ಲ. ಹೀಗಾಗಿ ಈ ವೆದೆಲ್ಲ ಸೇರ್ಸೋದು ನೋಡಿ, ಏನಂದ್ರೆ ಒಂದು ಅದ್ಭುತವಾದ ಅಡಿಗೆ ಆಗ್ಬೇಕು ಅಂದ್ರೆ ನಿಜವಾದ ಒಂದು ಒಳ್ಳೆ ಹದ ಬರ್ಬೇಕು. ಈ ಹದಕ್ಕೆ ಸರಿಯಾದ ಕಲಾವಿದನ ಮತ್ತೆ ಸೇರಿಸಿದ್ದಾರೆ. ಯಾಕಂದ್ರೆ ಮೊದಲನೇ ಸಿನಿಮಾ ಮಾಡೋದೇ ಬಹಳ ಕಷ್ಟ, ಒಂದು ಸಿನಿಮಾ ಮಾಡೋದೇ ಕಷ್ಟ. ಅದು 6 ವರ್ಷದ ನಂತರ ಕೋವಿಡ್ ಎಲ್ಲ ಕಳೆದು ಎಷ್ಟೋ ಜನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಆ ಮಧ್ಯದಲ್ಲಿ ನಾವು ಇನ್ನೂ ಜೀವಂತವಾಗಿದ್ವಿ. ಯಾಕೆಂದ್ರೆ ಆ ದೇವರು ಇವತ್ತು ಏನು ಬಸವನಗುಡಿ ಆ ಬಸವಣ್ಣನ ಮುಂದೆ ಕೂತಿದ್ದೀವಿ, ಹಾಗೆ ಗಣೇಶನ ಆಶೀರ್ವಾದ ಇದೆ. ಯಾಕೆಂದ್ರೆ ಯಾವುದೇ ಒಂದು ವಸ್ತು ಅದಕ್ಕೆ ಆಗ್ಬೇಕಾದ್ರೆ ದೈವ ಸಂಕಲ್ಪ ಇರ್ಬೇಕು. ಅದೆಲ್ಲ ಅತ್ಯಂತ ಪ್ರೀತಿ ಪಾತ್ರನಾದ ನಮ್ಮ ಮಹೇಶ್ ಯಾರಂದ್ರೆ ಅವ್ರ ತಾಯಿ. ಆ ತಾಯಿಯ ಆಶೀರ್ವಾದ ಯಾವಾಗ್ಲೂ ಹೇಳ್ತಾ ಇರ್ತಾನೆ ಅವನು. ಯಾಕೋ ಇಲ್ಲಿದ್ದಾರೆ, ಓ ಇಲ್ಲಿದ್ದಾರೆ, ಕರೆಕ್ಟ್. ಅವ್ರ ತಾಯಿ ಅವರು ಆ ಸಿನಿಮಾ ಮಾಡುವಾಗ ನಮ್ಮ ತಾಯಿ ಇದ್ರು. ಅವಾಗ ನನ್ನ ಒಂದು ಘಟನೆ ನಡೀತು, ಅದನ್ನ ನಾನು ಇಲ್ಲಿ ಹೇಳಕ್ ಇಷ್ಟಪಡೋದಿಲ್ಲ. ಆದ್ರೆ ಅದಾದ ನಂತರ ಈ ಹಲವಾರು ವಿಚಾರಗಳು ನಮ್ಮಲ್ಲಿ ನಡೀತು. ಆದ್ರೂ ಇವತ್ತು ಈ ಒಂದು ಸಿನಿಮಾ ಮೂಲಕ ಮತ್ತೆ ನನ್ನ ಆರೋಗ್ಯ ಮತ್ತೆ ಇಂಪ್ರೂವ್ ಆಗುತ್ತೆ. ಎಲ್ಲರೂ ನನ್ ಕೇಳೋದು, ನೀವು ಹೇಗಿದ್ದೀರಾ, ನಿಮ್ಮ ಆರೋಗ್ಯ ಹೇಗಿದೆ ಅಂತ. ಇನ್ಮೇಲೆ ಅವ್ರು ಕೇಳ್ತೀನಿ, ನನ್ನ ಆರೋಗ್ಯ ಇಂಪ್ರೂವ್ ಆಗ್ಬಿಟ್ಟಿದೆ, ಯಾಕೆಂದ್ರೆ ನನ್ನ ಅಯೋಗ್ಯ ಪಾರ್ಟ್ 2 ನಲ್ಲಿ ಮಾಡ್ತಾ ಇದ್ದೀನಿ ಅಂತ ಖಂಡಿತವಾಗಿ ಹೇಳ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
Thank you, thank you, thank you so much Sundarraj sir. ಇದೀಗ ನಮ್ಮ ಹೊಲಿಗೆ ಮಾತನಾಡಿಸುವಂತ ಸಮಯ.
ಎಲ್ರಿಗೂ ನಮಸ್ಕಾರ. ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮಗಳಿಗೆ, ಸ್ನೇಹಿತರಿಗೆಲ್ಲ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಕಲಾವಿದರ ಮಿತ್ರರಿಗೆ, ಹಿರಿಯರಿಗೆ, ಕಿರಿಯರಿಗೆ ನನ್ನ ವಂದನೆಗಳು.
ಸಿನಿಮಾ ಬಗ್ಗೆ ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿದ್ದಾರೆ ನಿರ್ದೇಶಕರು. ಮತ್ತೊಮ್ಮೆ ಈ ಸಿನಿಮಾ ಶುರುವಾಗ್ತಾ ಇದೆ ಅನ್ನೋದೇ ಒಂದು ಖುಷಿ. ಸುಂದರಣ್ಣ ಹೇಳಿದಾಗೆ ಒಂದು ಸಿನಿಮಾ ಮಾಡೋದೇ ಕಷ್ಟ, ಮತ್ತೆ ಅದರ ಎರಡನೇ ಭಾಗ ಬರ್ತಾ ಇದೆ ಅಂದ್ರೆ ಅವರ ಶ್ರಮ ಎಷ್ಟಿರುತ್ತೆ ಅಂತ ಹೇಳಿ ಇಡೀ ತಂಡದ ಶ್ರಮ ತುಂಬಾ ಇರುತ್ತೆ. ನಮಗೆ ಸಾಥ್ ಕೊಟ್ಟಂತಹ ನಮ್ಮ ಮುನೇಗೌಡರು ಈ ಸಿನಿಮಾಗೆ ನಿರ್ಮಾಪಕರಾಗಿದ್ದಾರೆ, ಅವರಿಗೆ ನಮ್ಮ ತಂಡದ ಪರವಾಗಿ ಧನ್ಯವಾದ ಹೇಳ್ತೀನಿ. ಆಮೇಲೆ ಮೊದಲ ಸಿನಿಮಾದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಟೆಕ್ನಿಷಿಯನ್ಸ್ ಎಲ್ಲರೂ ಈ ಸಿನಿಮಾಗೂ ಕಂಟಿನ್ಯೂ ಆಗಿದ್ದಾರೆ. ಕೆಲವರು ಸಿಗೋದಿಲ್ಲ, ಆದರೂ ಇದೇನೋ ಗೊತ್ತಿಲ್ಲ, ಈ ಟೈಮು ಶುರು ಮಾಡಿ ಟೈಮ್ ನಿರ್ದೇಶಕರ ಮನಸ್ಥಿತಿ ಆಗುತ್ತೇನೋ, ಎಲ್ಲರೂ ಮತ್ತೆ ಅವರೇ ಕೂತಿದ್ದೀವಿ ಎಲ್ಲರೂ ಅದೇ ಜಾಗದಲ್ಲಿ ಇಲ್ವಾ? ನರಸಿಂಹಣ್ಣ ಹೊಸಬರ, ಅದಕ್ಕೆ ಕೈ ಎತ್ತಿದ್ದೀವೋ. ಈ ಚಿತ್ರಕ್ಕೆ ಮೊದಲ ಅಯೋಗ್ಯ ಚಿತ್ರಕ್ಕೆ ನಮಗೆ ಎಷ್ಟು ಬೆನ್ನು ತಟ್ಟಿ ನಮಗೆಲ್ಲ ಸಪೋರ್ಟ್ ಮಾಡಿದಿರಿ ಇಡೀ ಕರ್ನಾಟಕ ಜನತೆಗೆ. ಮತ್ತೊಮ್ಮೆ ಕೇಳ್ಕೊತೀನಿ, ಇಡೀ ತಂಡದ ಪರವಾಗಿ ಕೇಳ್ತಾ ಇದ್ದೀನಿ, ನಮ್ಮೆಲ್ಲರಿಗೂ ನಿಮ್ಮ ಆಶೀರ್ವಾದ ಇರಲಿ, ಪ್ರೋತ್ಸಾಹ ಇರಲಿ ಅಂತ ಕೇಳ್ತಾ ಇದರಲ್ಲಿ ಪಾತ್ರ ಮಾಡ್ತಿರುವಂತ ನಮ್ಮ ಸಹಪಾಠಿಗಳೆಲ್ಲರಿಗೂ ನನ್ನ ಧನ್ಯವಾದ. ವಿಶೇಷವಾಗಿ ನಿರ್ದೇಶಕರಾದಂಥ ಮಹೇಶ್ ಸರ್ಗೆ, ಅವರು ಹೇಳಿದ್ರು ನಾನು ಯಾರ ಮನೆಗೂ ಹೋಗಿಲ್ಲ, ಫೋನ್ ಮಾಡಿದೆ ಎಲ್ಲ ಒಪ್ಕೊಂಡ್ಬಿಟ್ರು ಅಂತ. ಬಾಂಧವ್ಯ ಅನ್ನೋದೊಂದಿರುತ್ತಲ್ಲ, ನಂಬಿಕೆ, ಅದು ತುಂಬಾ ಕೆಲಸ ಮಾಡುತ್ತೆ ಇಂಥ ಟೈಮಲ್ಲಿ. ನೀವ್ ಯಾಕೆ ನಮ್ಮ ಮನೆಯವ್ರಿಗೆ ಬರ್ತೀರಿ, ವಾಟ್ಸಪ್ಪಲ್ಲಿ ಕಳಿಸಿ, ಇಲ್ಲ ಫೋನ್ ಮಾಡಿ ಸಾಕು ಅಂತೀವಿ. ಅದರ ಅರ್ಥ ಏನು ಅಂದ್ರೆ ಅಷ್ಟು ಬಂಧುವಾಗಿದೆ ಅಂತ ಸಂಬಂಧ. ಹೌದು, TV ಮೂಲಕ ಎಲ್ಲರ ಮನೆಗೂ ಪರಿಚಯ ಮಾಡಿಸ್ಬಿಟ್ಟಿದ್ದಾರೆ ಅವ್ರು ನಮ್ಮನ್ನ. ಮಾಸ್ತಿ ಸಾರು ಅವ್ರು ಕೇಳಾಗೆ ಇಲ್ಲ ಬಿಡಿ, ನಮ್ಮ ಕನ್ನಡದ ಆಸ್ತಿನೇ ಅವರು. ಅರ್ಜುನ್ ಸರ್ ಹೇಳ್ದಂಗೆ, ನಮ್ಮ ಚೇತನ್ ಸರ್ ಹೇಳ್ದಾಗೆ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಒಬ್ರಿಗೊಬ್ರಿಗೆ, ಅದನ್ನ ಸಿನಿಮಾ ನೋಡಿದವ್ರಿಗೆ ಗೊತ್ತಿರುತ್ತೆ. ಸೊ ಈ ಎರಡನೇ ಸಿನಿಮಾಗೂ ನಾವೆಲ್ಲ ಹೆಜ್ಜೆ ಇಟ್ಟಿದ್ದೀವಿ, ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಕೇಳ್ತಾ ಎಲ್ಲರೂ ನಮ್ಗೆ ಆಶೀರ್ವಾದ ಮಾಡಿ ಅಯೋಗ್ಯ 2 ಒಂದಿಗಿಂತ ಅದ್ಭುತವಾಗಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಗಿರ್ಲಿ. ನಮಸ್ಕಾರ.
ದಯವಿಟ್ಟು ಕ್ಷಮಿಸ್ಬೇಕು, ನಾನು ಮಾಸ್ತಿಯವರ ಹೆಸರನ್ನು ಮರ್ತ್ಬಿಟ್ಟಿದ್ದೆ, ಹಾಗೆ ನರಸಿಂಹನ್ ಕೂಡ ಮರ್ತ್ಬಿಟ್ಟಿದ್ದೆ. ಯಾಕೆಂದ್ರೆ ನಮ್ಮ ಕಣ್ಮುಂದೆ ಅವ್ರು ಇರ್ತಾರೆ, ಅವ್ರನ್ನ ನಾವು ನೋಡಿದ ಮೇಲೆ ಅವ್ರನ್ನ ನೆನೆಸ್ಕೊಳ್ಳೋದು ತಪ್ಪಾಗತ್ತೆ. ಮೊದಲನಾಗಿ ನರಸಿಂಹ ಅವನು ಇನ್ನೂ ಮ್ಯಾನೇಜರೇ ಆಗಿರ್ಲಿಲ್ಲ ಅವಾಗ. ನಾನು ಸಿನಿಮಾಗಳು ನಟಿಸ್ತಾ ಇದ್ದೆ. ಒಂದು ಮಾತು ಕೇಳ, ಸರ್ ನಮ್ಗೆ ಕಾರ್ಡ್ ಕೊಡಿಸಿ ಸರ್, ಹಿಂಗೊಂದು ಕಾರ್ಡ್ ಕೊಡಿಸಿ ಸರ್ ಅಂದ. ಇವತ್ತು ಅವನು ನನಗೆ ಫೋನ್ ಮಾಡಿ, ನೋಡಿ ಸರ್ ಇವತ್ತು ನಾನು ಮ್ಯಾನೇಜರ್ ಆಗಿದ್ದಾನೆ, ನನಗೊಂದು ಭಾಳ ಹೆಮ್ಮೆ ಆಗುತ್ತೆ. ಹಾಗೆ ನಮ್ಗೆ ತುಂಬ ಜನ ಫ್ಯಾನ್ಸ್ ಇರ್ತಾರೆ. ನಮಗೆಲ್ಲ ನೋಡಿದಾಗ ಹಲೋ ಸುಂದರರಾಜ್ ಅಂತಾರೆ, ಹಲೋ ಸತೀಶ್ ಅಂತಾರೆ, ಹಾಗೆ ರಚಿತಾರಾಮ್ ಅಂತಾರೆ ಅಂತ. ಆದ್ರೆ ಒಬ್ಬ ರೈಟರ್ನ ಫ್ಯಾನ್ ಆಗ್ಬೇಕು ಅಂತಂದ್ರೆ ಬಹಳ ಗ್ರೇಟ್. ನನಗೆ ನಾನು ಅವ್ರ ಫ್ಯಾನು, ಮಾಸ್ತಿ ಫ್ಯಾನ್. ಕೇಳಿಸ್ಕೊಳ್ಳಿ ಮಾಸ್ತಿ, ನಾವು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ ಒಂದು ಅದ್ಭುತವಾದ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥವ್ರು, ಅವ್ರು ನೆನ್ಸ್ಕೊತೀವಿ. ಆದ್ರೆ ನಮ್ಮ ಸಿನಿಮಾ ರಂಗಕ್ಕೆ ಜ್ಞಾನಪೀಠ ಪ್ರಶಸ್ತಿ ಪಡೆಯುವಷ್ಟು ಯೋಗ್ಯ ಇರೋರು ಮಾಸ್ತಿ, ನಮ್ಮ ಕನ್ನಡದ ಮಾಸ್ತಿ ಸರ್, ನೀವು ನಮ್ಮ ಆಸ್ತಿ ಸರ್. ಹಾಗಾಗಿ ಮತ್ತಷ್ಟು ಇದಕ್ಕೆ ಬಲ ಕೊಡ್ತೀರಾ ಅನ್ನೋ ನಂಬಿಕೆ ಜೊತೆಗೆ ಮತ್ತೊಮ್ಮೆ ನಿಮಗೆ ವಂದನೆಗಳು ಹೇಳ್ತೀನಿ. ನಮಸ್ಕಾರ.
ನಮ್ಮ ಸುಮಾರು ಸಿನಿಮಾಗಳು ಮಾಡಿದೀವಿ ನಾವು. ಯಾರು ನಮ್ಮ ತರುಣ್ ಸುಧೀರ್ ಮತ್ತೆ ಶರಣ್ ಸರ್ ಜೊತೆಲಿ, ಅದಕ್ಕೆಲ್ಲ ಇವರೇ ಮ್ಯಾನೇಜರ್. ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದೇನೋ ಕಲರ್ ಕಾಣಲಿಲ್ಲ ನನಗೆ, ಇಬ್ರು ಒಂದೇ ಕಲರ್. <laughs> ವಿಶೇಷವಾಗಿ ಈ ಚಿತ್ರದಲ್ಲಿ ನಮ್ಮ ನಾಯಕ ನಟರು ಸತೀಶ್ ಸರ್ ಹಾಗೂ ರಚಿತಾ ಮೇಡಮ್ ಎಲ್ಲ ಸಹಕಲಾವಿದರಿಗೆ ಸಪೋರ್ಟ್ ಕೊಟ್ಕೊಂಡು ಮೊದಲನೇ ಸಿನಿಮಾ ಎಷ್ಟು ಚೆನ್ನಾಗಾಯ್ತು ಅಷ್ಟು ಚೆನ್ನಾಗಿ ಬೆನ್ ತಟ್ಕೊಂಡ್ ಬಂದಿದ್ದಾರೆ. ಅವ್ರಿಗೂ ವಿಶೇಷವಾದ ಅವರಿಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಮಹೇಶ್ ಅಣ್ಣಂಗೆ ತುಂಬಾ thanks ಹೇಳ್ತೀನಿ. ಒಂದ್ 3 ವರ್ಷದಿಂದ ಇಲ್ಲ ಮಗ ಜೊತೆ ಮಾಡೋಣ ಅಂತ ಹೇಳಿ ಫೋನ್ ಮಾಡಿ ಒಂದು ಅವಕಾಶ ಕೊಟ್ಟರು. Thank you ಅಣ್ಣ, thank you so much. ಇನ್ನ ನಮ್ಮ ರಚಿತಾ ಮೇಡಮ್, ಇವತ್ತೆಲ್ಲರೂ ಮಂಜು ಪಾವಡ ಮಂಜು ಪಾವಡ ಅಂತ ಏನ್ ಕರೀತಾರೆ, ಆ ಪಾವಡ ಅನ್ನ ಜಾಸ್ತಿ ಎಲ್ರು ಗೊತ್ತಾಗ ಮಾಡಿದ್ದು ನಮ್ಮ Rachita madam. Thank you madam. ಅದೇ ಲ್ಯಾಗು ಪಾಗೋಡ ಅಂತ ಗೊತ್ತಾಗಿ ಜಾಸ್ತಿ ನಿಮ್ ಬಾಯಲ್ಲಿ ಬಂದಾದ್ಮೇಲೆ. ಈ ಮತ್ತೆ ಸತೀಶ್ ಅಣ್ಣನ್ ಬಹಳ ಇಷ್ಟ, ಅವ್ರ ಸ್ಲ್ಯಾಂಗ್ ಬಹಳ ಇಷ್ಟ, ಅವರು ನ್ಯಾಚುರಲ್ ಆಗಿ ಆಕ್ಟ್ ಮಾಡೋದು ಬಹಳ ಇಷ್ಟ. ಈ ಸಿನಿಮಾದಲ್ಲಿ ಒಂದು ಹಾಡಿದೆಯಲ್ಲ ಅಯೋಗ್ಯದಲ್ಲಿ ಫಸ್ಟ್ಗೆ, ಹಿಂದೆ ಹೋಗು ಹಿಂದೆ ಹೋಗು ಮಕ್ಕಳು ಹಿಂದೆ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ. ನನಗೂ ಈಗ ಮದುವೆ ಆಗಿದೆ, ಹೆಸರು ನಂದಿನಿ ಅಂತ ಅಣ್ಣ. ಸಾಂಗ್ ಇದೆಯಲ್ಲ ಮೇಡಮ್, ಹಿಂದೆ ಹೋಗು ಹಿಂದೆ ಹೋಗು ಮಕ್ಕಳು ಹಿಂದೆ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ. ನಂದಿನಿ ಸಿಕ್ಕಿದ್ದಾಳೆ ಮೇಡಮ್ ನನಗೆ. ನಂದಿನಿ ಹೌದೌದು, ಬಹಳ ಕಾಕತಾಳಿ ಅನ್ನಂಗೆ ಮದುವೆ ಆದ್ಮೇಲೆ ಮೊದಲೇ ಸಿನಿಮಾ ಇದೆ ಮಾಡ್ತಾ ಇದ್ದೇನೆ. ಬಹಳ ಖುಷಿ ಆಗುತ್ತೆ. ಅಂದ್ರೆ ಪ್ರತಿ ಸಲ ಮದುವೆ ಆದಾಗ ಸಿಗುತ್ತೆ ಅಂದ್ರೆ ಅಲ್ಲ, ಫಸ್ಟ್ ಸರಿ ಮದುವೆ ಆಗಿದ್ದೀನಿ, ಸಿನಿಮಾ ಈಗ ಶುರುವಾಗಿದೆ ಅಂತ. ಅಲ್ಲ, ಮದುವೆ ಆದಾಗೆಲ್ಲ ಅವಕಾಶ ಸಿಗುತ್ತೆ ಅನ್ನಂಗಿದ್ರೆ ನಾವು ಹಂಗೇನು ಮಾಡಕ್ ಹೋಗಲ್ಲ ಮೇಡಮ್. ಸಾಕು, ಒಂದು ಮದುವೆ ಆಗಿದೀವಿ, ಅವಕಾಶಗಳು ಸಿಗ್ತಾ ಇದಾವೆ. ಶಿವಣ್ಣ ಇಲ್ಲ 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 ಬೇಡಣ, ಈಗಿನ ವಿದ್ಯಮಾನಗಳೇ ಏನೋ ಬೇರೆ ಬೇರೆ ತರ ಆಗ್ತಾ ಇದಾವೆ, ಯಾಕೆ ಬೇಕು ನಮ್ಗೆಲ್ಲ, ಸಾಕು ಒಂದು ಮದುವೆ ಅಚ್ಚುಕಟ್ಟಾಗಿ ಆಗಿದ್ದೀನಿ. ಬಹಳ ಖುಷಿ ಆಗುತ್ತೆ. ಒಂದು ದೊಡ್ಡ ಸಿನಿಮಾದಲ್ಲಿ, ಅದು ಸಕ್ಸಸ್ ಆಗಿರೋ ಸಿನಿಮಾದಲ್ಲಿ ಭಾಗ 2ರಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಕ್ಕೆ thank you Mahesh ಅಣ್ಣ, ಸತೀಶ್ ಅಣ್ಣ, ಎಲ್ರಿಗೂ thank you so much ಅಣ್ಣ. ಖುಷಿ ಆಗುತ್ತೆ ನಿಮ್ ಜೊತೆಲ್ಲ ಕೆಲಸ ಮಾಡೋದಕ್ಕೆ. Thank you.